ಆರ್ಥಿಕ ತಜ್ಞರಾದ ಗೌರೀಶ್ ಕುಮಾರ್ ಕಟೀಲ್ ಅವರಿದ್ದಾರೆ. ಕಾರ್ಯಕ್ರಮಕ್ಕೆ ತಮಗೂ ಕೂಡ ಸ್ವಾಗತ. ಗೌರೀಶ್ Kateel ಅವರೇ.
March February ಮಾರ್ಚ್ದು last budget, last financial year budget
ಲಾಸ್ಟ್ ಬಜೆಟ್ ಅದು, ಈ ಬಜೆಟ್ ಅಲ್ಲ, ಲಾಸ್ಟ್ ಬಜೆಟ್ ಸರ್.
ಹೌದು ಹೌದು,
ಅದು. ಅದನ್ನು ನೀವು ಬಜೆಟಲ್ಲಿ ಘೋಷಣೆ ಮಾಡಿರೋದನ್ನ, ನೀವು ಎಲೊಕೇಟ್ ಮಾಡಿರೋದನ್ನ ನೀವು ಹಂಚಬೇಕಾಗಿತ್ತು. ಹಂಚ ಹಂಚಲಿಲ್ಲ ಅಂತಂದ್ರೆ, ಇನ್ನ ಹಂಚಿದ್ರೆ ನೀವು ರಿವೈಸ್ಡ್ ಎಸ್ಟಿಮೇಟ್ ಇನ್ನ ಮಾಡ್ಲಿಕ್ಕೆ ಬರೋದಿಲ್ಲ. ಆ ಬಜೆಟೇ ಮುಗ್ದೋಗಿದೆ, ರಿವೈಸ್ಡ್ ಎಸ್ಟಿಮೇಟ್ ಮಾಡ್ಲಿಕ್ಕೆ ಬರೋದಿಲ್ಲ, ಫಂಡ್ ಬರೋದಿಲ್ಲ.
ಪೂರಕ ಬಜೆಟ್ ಬರೋಲ್ಲ ಸರ್ ಇದು.
ಆನಂತರ ಫಂಡ್ ಎಲೊಕೇಟ್ ಮಾಡಿದ್ದನ್ನ ನೀವು ಯುಟಿಲೈಸ್ ಮಾಡಲಿಲ್ಲ ಅಂತಂದ್ರೆ ಬೇರೆ ಕಡೆ ಅದು ಯುಟಿಲೈಸ್ ಆಗಿದೆ ಅಂತ ಅರ್ಥ.
ಕರೆಕ್ಟ್.
ಸೊ ಹಾಗಾಗಿ ಅಥವಾ ಕೊರತೆ ಆಗಿದೆ ಅಂದ್ರೆ
ಅಥವಾ ಕೊರತೆ ಆಗಿದೆ, ಅಥವಾ ಕೊರತೆ ಆಗಿದೆ, ಎರಡು ರೀತಿ ಅರ್ಥ ಮಾಡ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಬಜೆಟ್ ಅಲ್ಲಿ ಏನಾಗ್ತಿದೆ, ಈ ಜನರಲಿ ಬಜೆಟ್ ಆಗುವಾಗ ಫಿಸ್ಕಲ್ ಡೆಫಿಸಿಟ್ ಅನ್ನ ನಾವು ಸ್ಟೇಟ್ ಗೌರ್ಮೆಂಟ್ ಅವ್ರು ಮೂರು ಪರ್ಸೆಂಟ್ಗೆ ಏನು ಲಿಮಿಟ್ ಮಾಡ್ತಾರೆ.
ಲಿಮಿಟ್ ಮಾಡಿ ಲಿಮಿಟ್
ಮೂರು ಪರ್ಸೆಂಟ್ ಇಂದ ಮೇಲೆ ಹೋದ್ರೆ ಗೌರ್ಮೆಂಟ್ ಎಟ್ ರಿಸ್ಕ್, ಅಂದ್ರೆ ಫೈನಾನ್ಷಿಯಲ್ ಸ್ಟ್ರಕ್ಚರ್ ಅಲ್ಲಿ ಗೌರ್ಮೆಂಟ್ ಎಟ್ ರಿಸ್ಕ್ ಅಂತ ಬರ್ತದೆ. ಅದಕ್ಕೆ ಇವರು ಮೂರು ಪರ್ಸೆಂಟನ್ನೇ ಇಡ್ತಾರೆ. ಈ ಲಾಸ್ಟ್ ಬಜೆಟ್ ಅಲ್ಲೂ ಮೂರು ಪರ್ಸೆಂಟ್ಗೆ ಅದನ್ನು ಮಾಡಿದ್ರು. ಅಂದ್ರೆ ಆಂತರಿಕ ಹಣಕಾಸಿನ ವ್ಯತ್ಯಯದಲ್ಲಿ ಸ್ವಲ್ಪ ಏರುಪೇರು ಆಗುತ್ತದೆ ಅಂತ ನಮ್ಮ ಲೆಕ್ಕದಲ್ಲಿ. ಈಗ ನೀವು ಬಜೆಟ್ ಅನ್ನು for example last budget six point budget ಅನ್ನು ಮಾಡುವಾಗ ಫಸ್ಟ್ ಪಾಯಿಂಟ್ ಗ್ಯಾರಂಟಿ ಸ್ಕೀಮ್ಸ್ ಇತ್ತು. ಐವತ್ತೊಂದು ಸಾವಿರ ಕೋಟಿನ ನೀವು ಕೊಟ್ರಿ. ಟೋಟಲ್ ಬಜೆಟ್ ನಾವು ನಾಲ್ಕು ನಾಲ್ಕು ಲಕ್ಷದ ಎಂಟು ಸಾವಿರ ಕೋಟಿಗೆ ಬಜೆಟ್ ಇತ್ತು.
ಹ್ಞೂ ಹ್ಞೂ ಹ್ಞೂ
ಆ ನಾಲ್ಕು ಲಕ್ಷದ ಎಂಟು ಸಾವಿರ ಕೋಟಿಗೆ ನೀವು ಟೋಟಲ್ ಕಂಪೇರ್ ಮಾಡಿದ್ರೆ ಟ್ವೆಲ್ ಅಂಡ್ ಹಾಫ್ ಪರ್ಸೆಂಟ್ ಬರೀ ಗ್ಯಾರಂಟಿ ಸ್ಕೀಮ್ಗೆ ಹೋಯ್ತು. ಆದರೆ ಅದು ರಾಂಗ್ ಎಸ್ಟಿಮೇಟ್. ಅದು ಏನಕ್ಕೆ ಅಂತಂದ್ರೆ ನೀವು ನಾಲ್ಕು ಲಕ್ಷದ ಎಂಟು ಸಾವಿರ ಕೋಟಿಯಲ್ಲಿ ಎರಡು ಲಕ್ಷದ ತೊಂಬತ್ತೆರಡು ಸಾವಿರ ಕೋಟಿ ಮಾತ್ರ ರೆವೆನ್ಯೂ ಎಸ್ಟಿಮೇಟ್, ಇನ್ನು ಒಂದು ಲಕ್ಷದ ಹದಿನಾರು ಸಾವಿರ ಕೋಟಿ is a capital estimate.
ಓಕೆ. ಹ್ಞೂ ಹ್ಞೂ
ಅದು ನೀವು ಕ್ಯಾಪಿಟಲ್ ಎಸ್ಟಿಮೇಟ್ ಅಲೋಕೇಶನ್ ಅಲ್ಲಿ ನೀವು ಇದನ್ನು ಕೊಡ್ಲಿಕ್ಕೆ ಬರೋದಿಲ್ಲ, ನೀವು ಇದನ್ನು
ಕೊಟ್ಟಿದ್ದಾರೆ,
ಹ್ಞೂ ಹ್ಞೂ ಹ್ಞೂ
ಕೊಡ್ಲಿಕ್ಕೆ ಬರೋದಿಲ್ಲ ನೀವು.
ಬಟ್ ಕೊಟ್ಟಿದ್ದಾರೆ,
ಆದ್ರೆ ಅಂದ್ರೆ ನಿಮ್ಮ ರೆವೆನ್ಯೂ ಬಜೆಟ್ ಎಸ್ಟಿಮೇಟ್ ಅಲ್ಲಿ ಸೆವೆಂಟೀನ್ ಪಾಯಿಂಟ್ ಫೈವ್ ಪರ್ಸೆಂಟ್ ಬರೀ ಐವತ್ತೊಂದು ಸಾವಿರ ಕೋಟಿ ಗ್ಯಾರಂಟಿ ಸ್ಕೀಮ್ಸ್ಗಳು.
ಎಸ್.
ಸೊ ನೀವು ಹದಿನೇಳುವರೆ ಪರ್ಸೆಂಟ್ ಅನ್ನ ನೀವು ಆರು ಸ್ಕೀಮ್ಗಳಲ್ಲಿ ಇದಕ್ಕೆ ಹದಿನೇ ಹದಿನೇಳುವರೆ ಪರ್ಸೆಂಟ್ ಕೊಟ್ರೆ ಉಳಿದದಕ್ಕೆ ಎಷ್ಟು ಕೊಟ್ರಿ ನೀವು?
ಹ್ಞೂ
ಅಂದ್ರೆ ನಿಮ್ಮ ಹತ್ರ ಎಲೊಕೇಟ್ ಮಾಡಿದ್ದೀರಿ, ಬಜೆಟ್ ಎಲೊಕೇಶನ್ ಆಗಿದೆ, ಗ್ಯಾರಂಟಿ ಸ್ಕೀಮ್ಸ್ ಇದೆ, ಬೈ ಡಿಫಾಲ್ಟ್ ಕೊಡಬೇಕು.
ಫಂಡ್ ಇಲ್ಲ, ಫಂಡ್ ಇಲ್ಲ,
ಆಂತರಿಕ ಹಣಕಾಸಿನ ವ್ಯತ್ಯಯದಲ್ಲಿ
ಅಂದರೆ ನೀವು ಹೇಳೋದು ನಾಳೆ ಸರ್ಕಾರದ ಹತ್ರ ಐದು ಸಾವಿರ ಕೋಟಿ ಎಕ್ಸ್ಟ್ರಾ ಬಂದರೆ ಇನ್ಯಾವುದಕ್ಕೂ ಅಂತ ಕೊಡ್ಬೋದೇ ಹೊರತು ಈ ಗೃಹಲಕ್ಷ್ಮಿಯ ಎರಡು ತಿಂಗಳದ್ದು ಅಂತ ಕೊಡೋದಕ್ಕೆ
ಕೊಡ್ಬೋದೇ
ಇಲ್ಲ, ಬರೋಲ್ಲ
ಬರೋದಿಲ್ಲ ಅಂತ
ಬರೋದಿಲ್ಲ. ಅಂದ್ರೆ ನೀವು
ಬರೋಲ್ಲ ಬರೋಲ್ಲ
ಬರೋದಿಲ್ಲ. ಓಕೆ,
ಕೊಡಬೇಕಂದ್ರೆ ನೀವು ಕ್ಯಾಪಿಟಲ್ ಇನ್ಸೆಂಟಿವ್ ಅಲ್ಲಿ ಕೊಡಬೇಕಾಗ್ತದೆ.
ಬರೋಲ್ಲ,
ನೀವು ಕ್ಯಾಪಿಟಲ್
ಕರೆಕ್ಟ್.
ಅಲ್ಲಿಗೆ ಹೋಗ್ಬೇಕು.
ಇಂಟೆನ್ಸಿವ್ ಸ್ಕೀಮ್ ಏನಂದ್ರೆ ಅಂದ್ರೆ ದುಡ್ಡು ಹಾಕಿ ದುಡ್ಡೇ ಬರಬೇಕು.
ಹ್ಞೂ
ಈ ಗ್ಯಾರಂಟಿ ಸ್ಕೀಮ್ಗಳೆಲ್ಲ ಹಾಗಲ್ಲ. ಒಂದೊಂದು ಒಂದು ವೀಕರ್ ಸೆಕ್ಷನ್ ಆಫ್ the ಸೊಸೈಟಿಗೆ ಇದನ್ನು ಕೊಡುವಂಥದ್ದು. ಇದು ಗ್ಯಾರಂಟಿ ಅಂತ ಹೇಳಿದ್ದಾರೆ, ಇನ್ಸೆಂಟಿವ್ ಅಂತ ಹೇಳಿಲ್ಲ.
ಎಸ್ ಎಸ್ ಓಕೆ.
ಇನ್ಸೆಂಟಿವ್ ಆದ್ರೆ ಒಂದು ತಿಂಗಳು ಕೊಡ್ಬೋದು, ಒಂದು ತಿಂಗಳು ಕೊಡ್ಲಿಕ್ಕೆ ಬರೋದಿಲ್ಲ. ಏನಕ್ಕೆ ಅಂದ್ರೆ ಕಂಡೀಷನ್ಸ್ ಅಪ್ಲೈ ಅಂತ ಇರ್ತದೆ.
ಕಟೀಲ್ ಅವರೇ, ಈಗ ಅವರು ಅವರೊಂದು
ಈಗ
ಪ್ರಶಾಂತ್ ಅವ್ರು ಹಂಚೋದ್ರಾಗ ವ್ಯತ್ಯಾಸ ಆಗಿದ್ರೆ ಬಹುಶಃ ಹೊರಗೆ ಬರ್ಬೋದಾಗಿತ್ತದ ಅವಾಗ.
Gruhalakshmi ಕಾರ್ಯ ಸಾಧುವಲ್ಲ ಅಂತ ಅಧಿಕಾರಿಗಳು ಕೊಟ್ಟಿದ್ದ ನೋಟನ್ನು ಪ್ರಸ್ತಾಪಿಸ್ತಾ ಇದ್ದಾರೆ. ಅಂದರೆ ಒಂದು ಒಂದು ಯೋಜನೆ ಕಾರ್ಯ ಸಾಧುವಲ್ಲ ಅಂತ ಅದರಲ್ಲೇ ಪಳಗಿರುವ ಅಧಿಕಾರಿಗಳು ಹೇಳಿದಾಗಲೂ ಒಂದು ಪೊಲಿಟಿಕಲ್ ಡಿಸ್ಪೆನ್ಸೇಷನ್ನು ಇಲ್ಲ, we have promised it, we want to go ahead with it. ಅದು ಆರ್ಥಿಕತೆ ದೃಷ್ಟಿಯಿಂದ ಓಕೆನಾ? ಅದು ಆರ್ಥಿಕ ಶಿಸ್ತಿನ ದೃಷ್ಟಿಯಿಂದ.
ಅಂದ್ರೆ ಆರ್ಥಿಕತೆ, ಆರ್ಥಿಕ ಶಿಸ್ತು, ಆನಂತರ ಆರ್ಥಿಕ ಪರಿಪಾಲನೆ.
ಹ್ಞೂ
ಈಗ ಆರ್ಥಿಕತೆಯಲ್ಲಿ ಇದು ಈ ವಿಷಯ ಬರ್ತದ ಅಂತ ಕೇಳಿದ್ರೆ, ಈ ಅಲೋಕೇಟ್ ಆದ ನಂತರ ರಿಪೋರ್ಟಲ್ಲಿ ಬಂದ ಮೇಲೆ ನಾವು ಆರ್ಥಿಕತೆಯಲ್ಲಿ ಏನಾಗಿದೆ ಅಂತ ಹೇಳ್ಬೋದು. ಆದರೆ ಸಾಮಾನ್ಯ ಜನರ ಆರ್ಥಿಕ ಚಟುವಟಿಕೆಗಳಿಗೆ ಇದು ಸಮಸ್ಯೆ ಆಗುತ್ತದೆ ಅಂದರೆ ಗಂಭೀರ ಸಮಸ್ಯೆ ಇದು. ಯಾಕಂದರೆ ಒಬ್ಬ ವೀಕರ್ ಸೆಕ್ಷನ್ ಆಫ್ the ಪರ್ಸನ್ಗೆ ಎರಡು ಸಾವಿರ ರೂಪಾಯಿ ಬಂದು ಇಕನಾಮಿಕ್ ಡಿಸ್ಪೆನ್ಸಿವ್ ತುಂಬ ಖರ್ಚು.
ಹ್ಞೂ ಹೆಂಗೆ? ಹೌದು ಹೌದು. ಹ್ಞೂ
ಆ ನಂತರ ಇದನ್ನೇ ನಂಬಿಕೊಂಡಂಥ ಒಂದು ಸೆಕ್ಷನ್ ಅವರ ಆರ್ಥಿಕತೆ ಚಟುವಟಿಕೆ ಗವರ್ನಮೆಂಟ್ ಮೇಲೆ ಲಾಂಗ್ ರನ್ ವಿಷನ್ ಮೇಲೆ ಪರಿಣಾಮವನ್ನು
ಹ್ಞೂ
ಅದನ್ನ ಹೇಳಲಿಕ್ಕೆ ಈ ದಾಖಲೆ ಹೇಳ್ತಾ ಇದೆ ಸರ್.
ಬೀರುತ್ತೆ ಅಂತ ನಾನು ಇದು ಕ್ಲಿಯರ್ ಕಟ್ ಇದು.
ಹ್ಞೂ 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 ಹ್ಞೂ
ಅಂದರೆ ಈ ರೆವೆನ್ಯೂ ಎಸ್ಟಿಮೇಟ್ ಐವತ್ತೊಂದು ಸಾವಿರ ಕೋಟಿಗಳನ್ನು ನೀವು ನೋಡೋದಾದರೆ ಇದು ಪೋಸ್ಟ್ ಬಜೆಟ್ ಪೋಸ್ಟ್ ಇಲೆಕ್ಷನ್ ಅಲ್ಲ, ಇದು ಪ್ರೀ ಇಲೆಕ್ಷನ್ ಗ್ಯಾರಂಟಿ. ಇದು ಪ್ರೀ ಇಲೆಕ್ಷನ್ ಗ್ಯಾರಂಟಿ, ಇದು ಲಾಂಗ್ ಟರ್ಮ್ ವಿಷನ್ ಇದು.
ಹೌದು ಹೌದು. ಹ್ಞೂ
ಅಂದರೆ ಇದರಿಂದ ನನಗೆ ಒಂದು ಪೊಲಿಟಿಕಲ್ ಸೆಕ್ಟರ್ಗೆ ಏನೋ ವೋಟ್ ಬ್ಯಾಂಕ್ ವೋಟ್ ಗ್ಯಾರಂಟಿ ಇರ್ಬೋದು ಅಥವಾ ಪೊಲಿಟಿಕಲ್ ಬೆನಿಫಿಟ್ ಇರ್ಬೋದು ಅನ್ನುವಂಥದ್ದು ಅದನ್ನೂ ಒಳಗೊಂಡಿದೆ ಅನ್ನುವಂಥ ಇದು. ಹಾಗಾಗಿ ನಾವು ಬರೀ ಎಕನಾಮಿಕ್ ಆಕ್ಟಿವಿಟಿ ಬೆಲೆಯೇ ನಾವು ಇದನ್ನು ಕಂಡುಕೊಳ್ಳಿಕ್ಕೆ ಆಗೋದಿಲ್ಲ.
ತಲಾದಾಯ ಆಗಿದೆ, ತಲಾದಾಯ ಎರಡು lakh ಆಗಿದೆ
Political interest, it is a pure
ಈಗ.
ರಾಜ್ಯ, Karnataka ರಾಜ್ಯ.
political interest.